ಮುಗಳಖೋಡ ಮತ್ತು ಮುಧೋಳ ಎರಡು ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯಲ್ಲಿರುವ ಸ್ಥಳಗಳಾಗಿವೆ. ಮುಧೋಳ ಒಂದು ಪಟ್ಟಣವಾಗಿದ್ದು, ಮುಗಳಖೋಡವು ಮುಧೋಳ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಒಂದು ದೊಡ್ಡ ಹಳ್ಳಿ ಮತ್ತು ಉತ್ತಮ ಗ್ರಾಮ ಪಂಚಾಯಿತಿ ಹೊಂದಿದ್ದು, ಮುಗಳಖೋಡವು ಅದರ ಜನಸಂಖ್ಯೆ ಮತ್ತು ಕೃಷಿ ಚಟುವಟಿಕೆಗಳಿಗೆ ಹೆಸರುವಾಸಿಯಾಗಿದೆ. ಆದರೆ ಮುಧೋಳ ಪಟ್ಟಣವು ಮುಧೋಳ ಬೇಟೆ ನಾಯಿ ಮತ್ತು ಕುಸ್ತಿ ಸಂಪ್ರದಾಯಗಳಿಗೆ ಪ್ರಸಿದ್ಧವಾಗಿದೆ. ಜೊತೆಗೆ ಈ ಗ್ರಾಮ ಪಂಚಾಯಿತಿ ವಿಶೇಷ ಧಾರ್ಮಿಕ ಹಾಗೂ ಕೃಷಿ ಕಾರ್ಮಿಕರಿಂದ ಕೂಡಿದ್ದು, 2011ರ ಜನಗಣತಿಯ ಪ್ರಕಾರ ಸುಮಾರು 8642 ಜನಸಂಖ್ಯೆ ಹೊಂದಿದ್ದು, ಕುಸ್ತಿ ಸಂಪ್ರದಾಯಗಳಿಗೆ ಪ್ರಸಿದ್ಧವಾಗಿದೆ. ಒಂದು ಕಾಲದಲ್ಲಿ ಘೋರ್ಪಡೆ ಮರಾಠ ರಾಜಮನೆತನಗಳಿಂದ ಆಳಲ್ಪಟ್ಟಿತ್ತು. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಮುಗಳಖೋಡವು ಮುಧೋಳ ತಾಲೂಕಿನಲ್ಲಿದೆ ಮತ್ತು ಮುಧೋಳ ಪಟ್ಟಣವು ಜಿಲ್ಲಾ ಕೇಂದ್ರಕ್ಕೆ ಹತ್ತಿರದಲ್ಲಿದೆ. ಪಂಚಾಯಿತಿ ಅಭಿವೃದ್ಧಿ ಹೊಂದುತ್ತಿರುವ ಗ್ರಾಮವು ಮೂಲ ಸೌಲಭ್ಯ ಪಡೆಯುವಲ್ಲಿ ಯಶಸ್ವಿಯಾದರೂ, ಶಾಲೆ ಅಭಿವೃದ್ಧಿ, ಅಧ್ಯಕ್ಷರ ನೇತೃತ್ವದಲ್ಲಿ ಶಾಲೆ ಮಕ್ಕಳಿಗೆ ಸಂಸ್ಕೃತ ಕಾರ್ಯಕ್ರಮಕ್ಕೆ ವೇದಿಕೆ, ಆಟದ ಮೈದಾನ, ಉತ್ತಮ ಗ್ರಂಥಾಲಯ, ಶಿಕ್ಷಣದಲ್ಲಿ ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುವ ಶಿಕ್ಷಕರು, ಅಭಿವೃದ್ಧಿ ಮಾಡಲು ಜನಸಹಕಾರ, ಅಧ್ಯಕ್ಷರಾದ ಮಹಾದೇವಿ ಪರಮಾನಂದ ಮರೆಗುದಿ ಅವರ ಸಾಹಸದ ಆಡಳಿತ ಉತ್ತಮ, ಅಭಿವೃದ್ಧಿ ಅಧಿಕಾರಿಯ ಅದ್ಭುತ ಸಲಹೆ, ಸರ್ಕಾರ ನೀಡುವ ಯೋಜನೆ ಬಳಕೆಯಲ್ಲಿ ಮುಂಚೂಣಿಯಲ್ಲಿ ಈ ಗ್ರಾಮ ಪಂಚಾಯಿತಿ ಹೊಂದಿದೆ. ಪಂಚಾಯಿತಿ ವಿಶೇಷ ಕಾರ್ಯಕ್ರಮದ ಮಾತುಗಳು ನಿಮಗಾಗಿ ನಿಮ್ಮ ಸುಗಂಧ ಟಿವಿಯಲ್ಲಿ. ನಿರಂತರವಾಗಿ ವೀಕ್ಷಿಸಿ ಸುಗಂಧ ಟಿವಿ.
ನಮ್ಮ ಮುಗಳಖೋಡ, mudhol ತಾಲೂಕಿನ ಮುಗಳಖೋಡ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀ ಮಹಾದೇವಿ ಮರೆಗುದ್ದಿ ಅವರಿಗೆ ಸ್ವಾಗತ. ಹಾಗೆ ನಾನು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ನನ್ನ ಹೆಸರು ರೋಹಿತ್ ಇಟ್ಕನವರ್.
ಸೊ ಇವತ್ತು ನಿಮ್ಮ ಪಂಚಾಯತಿ ಹೆಸರು ಕೇಳಿದ ತಕ್ಷಣ ಬೇರೆ ಬೇರೆ ಊರ ಹೆಸರುಗಳು ಕೂಡ ಬರುತ್ತೆ. ಸೊ ಆ ಒಂದ್ ನಿಟ್ಟಲ್ಲಿ ಬಂದ್ರೆ ನಿಮ್ಮ ಮುಗಳಖೋಡ ಗ್ರಾಮ ಪಂಚಾಯತಿಯ ವಿಶೇಷತೆ ಅಂತಂದ್ರೆ ಏನು ಅನ್ನೋದನ್ನ ತಾವು ಪರಿಚಯ ಮಾಡ್ಕೊಡ್ತೀರಿ.
ಮುಗಳಖೋಡ ಗ್ರಾಮ ಪಂಚಾಯತಿಯಲ್ಲಿ ಟೋಟಲ್ ಆಗಿ 22 ಗ್ರಾಮ ಪಂಚಾಯತಿ ಸದಸ್ಯರಿದ್ದಾರೆ. ಹಾಗೆ ಇದು ಜನಸಂಖ್ಯೆಯಲ್ಲೂ ಸಹ ತುಂಬಾ ವಿಸ್ತಾರವಾಗಿದೆ. ಹಾಗೆ ಇಲ್ಲಿ ಧಾರ್ಮಿಕತೆ ತುಂಬಾ ತುಂಬಿದೆ, ಧಾರ್ಮಿಕತೆಯಿಂದ ತುಂಬಿದೆ. ಶೈಕ್ಷಣಿಕವಾಗಿಯೂ ಬಹಳ ಮಹತ್ವವನ್ನು ಹೊಂದಿದೆ. ಹಾಗೆ ಸಾಮಾಜಿಕ ಕ್ಷೇತ್ರದಲ್ಲಿಯೂ ಮುಗಳಖೋಡ ಒಂದು ಹೆಸರುವಾಸಿಯಾಗಿದೆ ಎಂದು ನಾನು ಇಲ್ಲಿ ಹೇಳ್ತೀನಿ.
ಸೊ ಮುಗಳಖೋಡ ಧಾರ್ಮಿಕತೆಯಲ್ಲೂ ಕೂಡ ಬಹಳಷ್ಟು ಪ್ರಸಿದ್ಧತೆ ಅಂತ ತಾವು ಹೇಳ್ತಾ ಇದ್ರಿ. ಯಾವ ಒಂದು ಧಾರ್ಮಿಕತೆಯ ದೇವಸ್ಥಾನದ ಒಂದು ವಿಶಿಷ್ಟತೆಯಲ್ಲಿ ಉಳ್ಕೊಂಡಿದೆ?
ದೇವಸ್ಥಾನ ಈಗ ಮುಗುಳುಕೋಡದಲ್ಲಿ ಶ್ರೀ ಪರಮಾನಂದ ದೇವಸ್ಥಾನ ಏನಿದೆ, ಅದಕ್ಕೆ ತುಂಬಾ ಮಹತ್ವವನ್ನು ಕೊಡ್ತಾರೆ ಇಲ್ಲಿ ಜನ. ಆ ದೇವರಿಗೆ ಎಲ್ಲ ಧರ್ಮದವರು, ಹಿಂದೂ, ಮುಸಲ್ಮಾನ್ ಎಲ್ಲ ಜನರು ಸಹಿತ ಆ ದೇವರಿಗೆ ತುಂಬಾ ಜಾತಿ ಭೇದವನ್ನು ಮರೆತ ಧರ್ಮವನ್ನ ಅಲ್ಲಿ ಧರ್ಮ ಭೇದ ಮರೆತು ಎಲ್ಲರೂ ಒಂದಾಗಿ ಆ ದೇವರಿಗೆ ಪೂಜೆಯನ್ನ ಸಲ್ಲಿಸುವುದರಲ್ಲಿ ಯಶಸ್ವಿಯಾಗಿದ್ದಾರೆ.
ಸೊ ನಿಮ್ಮ ಯಶಸ್ವಿಯ ಒಂದು ಹಂತದಲ್ಲಿ ಬಂದ್ರೆ ಶಾಲೆಗಳ ಗುಣಮಟ್ಟ ಇವತ್ತು ಬಹಳ ಬದಲಾವಣೆ ತರ್ತಾ ಇದ್ರಿ ಅಂತ ಅನ್ನೋದು ಒಂದು ಬಹಳ ಒಂದು ಒಳ್ಳೆ ವಿಷಯ. ಇದರಲ್ಲಿ ಪ್ರಮುಖವಾಗಿ ತಮ್ಮ ಪಾತ್ರನೂ ಕೂಡ ಬಹಳ ವಿಭಿನ್ನತೆಯಲ್ಲಿದೆ ಅಂತ ಅನ್ನೋದ ಕೇಳ್ಪಟ್ಟೆ. ಏನ್ ಕೊಡ್ತೀರಾ ಅದಕ್ಕೆ ಪ್ರತಿಕ್ರಿಯೆ ತಮ್ಮದು?
ಈಗ ಶೈಕ್ಷಣಿಕವಾಗಿ ಬಂದ್ರೆ ಶಿಕ್ಷಣ ಕ್ಷೇತ್ರ ಈಗ ಸ್ಕೂಲ್ಗಳಲ್ಲಿ ಒಂದು ಕಾಂಪೌಂಡ್ ವ್ಯವಸ್ಥೆ ಆಗಿರ್ಬಹುದು, ಅದನ್ನ ನರೇಗಾ ವ್ಯವಸ್ಥೆಯಲ್ಲಿ ಕಾಂಪೌಂಡ್ಗಳನ್ನ ಮಾಡೋದಾಗಿರ್ಬೋದು, ಅಥವಾ ಶಾಲೆಯ ಮಕ್ಕಳಿಗೆ, ವಿದ್ಯಾರ್ಥಿನಿಯರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಏನು ಗುಂಪು ಶೌಚಾಲಯಗಳನ್ನ ಮಾಡಿಕೊಡುವುದಾಗಿರ್ಬೋದು, ಹೆಣ್ಣು ಮಕ್ಕಳಿಗಾಗಿ ಪ್ರತ್ಯೇಕವಾಗಿ ಹಾಗೂ ಗಂಡು ಮಕ್ಕಳಿಗಾಗಿ ಪ್ರತ್ಯೇಕವಾಗಿ ಶೌಚಾಲಯಗಳನ್ನು ನಿರ್ಮಿಸಿಕೊಡ್ತಾ ಇದ್ದೇವೆ. ಹಾಗೆ ನಮ್ಮ ಪ್ರೌಢಶಾಲೆಯಲ್ಲಿಯೂ ಸಹ ಒಂದು ಸುಂದರವಾದ ಗ್ರಂಥಾಲಯವನ್ನು ಸಹ ನಾವು ನಿರ್ಮಿಸಿದ್ದೇವೆ. ಅದೇ ರೀತಿಯಾಗಿ ಶೈಕ್ಷಣಿಕವಾಗಿ ನಾವು ಸ್ಕೂಲ್ಗಳಲ್ಲಿ ಅಷ್ಟೇ ಆಗದೆ ಸ್ಕೂಲ್ಗಳಲ್ಲಿ ಈಗ ವಿಶೇಷ ಚೇತನರಿಗೋಸ್ಕರ, ವಿಶೇಷ ಚೇತನರ ಅಂಗವಿಕಲರಿಗೆ ನಾವು ಪ್ರೌಢಶಾಲೆಯಲ್ಲೂ ಸಹ ಸಾಂಸ್ಕೃತಿಕ ಕಟ್ಟೆಯನ್ನ ನಿರ್ಮಾಣ ಮಾಡಿದ್ದೇವೆ. ಹಾಗೆಯೇ ನಮ್ಮ ಮಾದರಿ ಶಾಲೆ ಅಂತ ಮುಗಳಖೋಡ ಗ್ರಾಮದಲ್ಲಿ ಮಾದರಿ ಶಾಲೆಯಲ್ಲಿಯೂ ಸಹ ವಿಶೇಷ ಚೇತನರಿಗಾಗಿ ನಾವು ಸಾಂಸ್ಕೃತಿಕ ಕಟ್ಟೆಯನ್ನು ನಿರ್ಮಿಸೋದ್ರಲ್ಲಿ ತುಂಬಾ ಪ್ರಗತಿಯನ್ನ ಸಾಧಿಸ್ತಾ ಇದ್ದೇವೆ. ಹಾಗೆ ಈಗ ಊರಲ್ಲಿಯೂ ಸಹ ಪರಿಶಿಷ್ಟ ಜಾತಿ ಕಾಲೋನಿಯಲ್ಲೂ ಸಹ ಒಂದು ಚಿಕ್ಕದಾದ ಲೈಬ್ರರಿಯನ್ನು ನಾವು ಚೊಕ್ಕವಾಗಿ ಮಾಡಿಕೊಟ್ಟಿದ್ದೇವೆ. ಅದನ್ನ ಎಲ್ಲ ವಿದ್ಯಾರ್ಥಿಗಳು ಸಹ ಸದುಪಯೋಗವನ್ನು ಪಡೆದುಕೊಳ್ಳುವಲ್ಲಿ ಯಶಸ್ವಿಯಾಗುತ್ತಾ ಇದ್ದಾರೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಸರಿಗ ಶೈಕ್ಷಣಿಕವಾಗಿ ಮತ್ತು ಶಾಲೆಗಳ ಅಭಿವೃದ್ಧಿ, ವಿದ್ಯಾರ್ಥಿಗಳಿಗೆ ಗ್ರಂಥಾಲಯ, ಕೃಷಿ ಮನೆ ಇತ್ಯಾದಿಗಳನ್ನ ತಾವು ಮಾಡ್ತಾ ಇದ್ದೀರಿ ಅಂತಂದ್ರೆ ಯಾವ ಯೋಜನೆ ಮತ್ತು ಯಾವ ಹಣದ ರೂಪದಲ್ಲಿ ಇವತ್ತು ಅದನ್ನ ಡೆವಲಪ್ಮೆಂಟ್ ಮಾಡೋಕ್ ತಾವು ಮುಂದಾಗ್ತಾ ಇದ್ದೀರಿ? ಅದಕ್ಕೆ ತಮ್ಮ ಸದಸ್ಯರು ಕೂಡ ಯಾವ ರೀತಿ ಸಹಕಾರ ನೀಡ್ತಾ ಇದ್ದಾರೆ?
ಈಗ ಸದಸ್ಯರಾಗಿರಬಹುದು ಅಥವಾ ಅಧ್ಯಕ್ಷರಾಗಿರ್ಬಹುದು, ಉಪಾಧ್ಯಕ್ಷರಾಗಿರ್ಬಹುದು, ಪ್ರಗತಿಯ ನಿಲುವು ಏನು ಬರುತ್ತೆ ಅದಕ್ಕೆ ಎಲ್ಲರೂ ಕೈ ಜೋಡಿಸ್ತಾರೆ. ಪ್ರಗತಿಯ ನಿಲುವಿಗೆ ಯಾರು ಇಲ್ಲ ಎನ್ನದೆ ಎಲ್ಲರೂ ಕೈ ಜೋಡಿಸೋದ್ರಿಂದ ಈ ಒಂದು ಪ್ರಗತಿ ಮುನ್ನಡೆಯುತ್ತೆ. ಹಾಗೆಯೇ ನಾವು ನರೇಗಾ ಯೋಜನೆಯಲ್ಲಿ ನಾವು ಶೌಚಾಲಯಗಳನ್ನು ನಿರ್ಮಾಣ ಮಾಡಿಕೊಡ್ತಾ ಇದ್ದೇವೆ. ಹಾಗೆ ಕಾಂಪೌಂಡ್ಗಳನ್ನ ನಿರ್ಮಾಣ ಮಾಡಿಕೊಡ್ತಾ ಇದ್ದೇವೆ. ಮತ್ತೆ 15ನೇ ಹಣಕಾಸಿನಲ್ಲಿ ನಾವು ಈ ಲೈಬ್ರರಿಗಳನ್ನ ನಿರ್ಮಾಣ ಮಾಡೋದಾಗಿರ್ಬೋದು, ಓದುವ ಮಕ್ಕಳಿಗೆ ಉತ್ಸಾಹ ತುಂಬೋದಾಗಿರ್ಬೋದು, ಇದರಲ್ಲಿ ನಾವು ವ್ಯವಸ್ಥೆಯನ್ನ ಮಾಡಿಕೊಡ್ತಾ ಇದ್ದೇವೆ.
ಸರಿ, ಈಗ ನಿಮ್ಮ ಪಂಚಾಯಿತಿ ಒಂದು ಬಹಳ ಒಂದು ವಿಚಾರದಲ್ಲಿ ಬಂದ್ರೆ ನರೇಗಾ ಉದ್ಯೋಗ ಖಾತ್ರಿ, ಮಹಾತ್ಮ ಗಾಂಧಿ ನರೇಗಾ ಉದ್ಯೋಗ ಖಾತ್ರಿ ಅನ್ನೋದೇ ಹೆಚ್ಚು ಬಳಕೆ ಮಾಡ್ಕೊಳ್ತಾ ಇದ್ರಿ. ಇದ್ರಲ್ಲಿ ತಮ್ಮ ಒಂದು ಅವಧಿಯಲ್ಲಿ ಎಷ್ಟು ಅನುದಾನ ಬಳಕೆ ಮಾಡ್ಕೊಂಡಿದ್ರಿ, ಏನೆಲ್ಲ ಪ್ರಯತ್ನಗಳನ್ನ ತಾವು ಮಾಡಿದ್ರಿ, ಯಾವ್ಯಾವ ಹಂತದ ಪ್ರಯತ್ನಗಳು ತಮ್ಮಲ್ಲಿದೆ?
ತುಂಬಾ ಬಳಕೆ ಮಾಡ್ಕೊಂಡಿದ್ವಿ. ಯಾವ ರೀತಿ ಅಂದ್ರೆ ಈಗ ಒಂದು ಪ್ರಾಥಮಿಕ ಶಾಲೆಯಲ್ಲಿ ನಾವು ಬಸವನಗರ ಶಾಲೆ ತಗೊಂಡ್ರೆ ಅಲ್ಲಿ ಕಾಂಪೌಂಡ್ಗಳನ್ನ ನಿರ್ಮಾಣ ಮಾಡಿದ್ವಿ. ಹಾಗೆಯೇ ನಾವು ತೋಟ ನಂಬರ್ 1 ಶಾಲೆ ಇದೆ ಆಶ್ರಯ ಪ್ಲಾಟ್ನಲ್ಲಿ, ಅಲ್ಲಿ ನಾವು ಶಾಲಾ ಮಕ್ಕಳಿಗೆ ಶೌಚಾಲಯಗಳನ್ನ ನಿರ್ಮಾಣ ಮಾಡಿದ್ದೀವಿ. ಅದೇ ರೀತಿಯಾಗಿ ಇಲ್ಲಿ ಬಾಸಲಟ್ಟಿ ತೋಟದಲ್ಲಿಯೂ ಸಹ ನಾ ಬಂದ್ಮೇಲೆ ಈಗ ಶೌಚಾಲಯ ನಿರ್ಮಾಣ ಮಾಡಿದ್ದೀವಿ. ಅದೇ ಉರ್ದು ಶಾಲೆಯಲ್ಲೂ ಸಹ ನರೇಗಾ ಯೋಜನೆ ಅಡಿಯಲ್ಲಿ ನಾವು ಶೌಚಾಲಯಗಳನ್ನ ನಿರ್ಮಾಣ ಮಾಡಿಕೊಟ್ಟಿದ್ದೇವೆ. ಯಾವುದೇ ರೀತಿಯ ಮಕ್ಕಳಿಗೆ ಹೊರಗಡೆ ಹೋಗದೇ ಇರೋ ರೀತಿ ಶಾಲೆಯಲ್ಲಿಯೇ ಮಕ್ಕಳು ಅಲ್ಲೇ ಇದ್ದು ಶೌಚಾಲಯಗಳನ್ನು ಬಳಸಿಕೊಳ್ಳುವ ರೀತಿ ನಾವು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅದಕ್ಕೆ ತಕ್ಕ ಹಾಗೆ ನೀರಿನ ವ್ಯವಸ್ಥೆಯೂ ಸಹ ನಾವು ಕಲ್ಪಿಸಿದ್ದೇವೆ.
ಸರಿ, ಈಗ ನಿಮ್ಮ ಕೇಂದ್ರ ಸರ್ಕಾರದ ಒಂದು ಯೋಜನೆ ಜಲಜೀವನ್ ಮಿಷನ್ ಯೋಜನೆ ಅಂತ ಅನ್ನೋದು ಪ್ರತಿಯೊಂದು ಗ್ರಾಮ ಪಂಚಾಯತಿ ಕೂಡ ಲಗ್ಗೆ ಇಟ್ಟಿದೆ. ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮತ್ತು ಅನುಷ್ಠಾನಗೊಳ್ಳಬೇಕಾದ್ರೆ ಪಂಚಾಯತಿಯ ಪಾತ್ರ ಹೇಗಿರುತ್ತೆ ಸೊ ಯಶಸ್ವಿ ಆಗೋದಕ್ಕೆ? ಇನ್ನೊಂದು ಕಡೆ ಏನಂದ್ರೆ ಪಂಚಾಯತಿ ಅವ್ರು ಏನಂದ್ರೆ ಇವತ್ತು ಜಲ್ ಜೀವನ್ ಮಿಷನ್ ಯೋಜನೆಗೆ ಏನಂದ್ರೆ ಸಾಕಷ್ಟು ಕಳಪೆ ಮಟ್ಟದ ಆರೋಪ ಅಂತ ಅನ್ನೋದು ಕೂಡ ಆರೋಪಗಳನ್ನ ಮಾಡ್ತಾ ಇದ್ರಿ. ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಜಲ್ ಜೀವನ್ ಮಿಷನ್ ಬಗ್ಗೆ ಹೇಳ್ಬೇಕಂದ್ರೆ ಇನ್ನೂ ಕಾಮಗಾರಿ ಪ್ರಗತಿಯಲ್ಲಿದೆ, ಅಷ್ಟೊಂದು ಮುಕ್ತಾಯವಾಗಿರುವುದಿಲ್ಲ. ಬಟ್ ಈಗ ನಮ್ಮ ಜಿಲ್ಲಾ ಪಂಚಾಯತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಏನಂತ ಹೇಳ್ತಾ ಇದ್ದಾರೆ ಅಂದ್ರೆ ಅವರು 24x7 ನೀರನ್ನ ಕೊಡೋದ್ರಲ್ಲಿ ನಾವು ಯಶಸ್ವಿ ಆಗ್ಬೇಕು. ಈಗ ಒಂದು mudhol ತಾಲೂಕಿನಲ್ಲಿ 2 ಗ್ರಾಮ ಪಂಚಾಯತಿಯನ್ನ ಸೆಲೆಕ್ಟ್ ಮಾಡಿದ್ದಾರೆ. ಹಾಗೆಯೇ ಇನ್ನುಳಿದ ಗ್ರಾಮ ಪಂಚಾಯತಿಗಳನ್ನು ಅವು ಮಾದರಿ ಆದ ಮೇಲೆ ಇನ್ನುಳಿದ ಗ್ರಾಮ ಪಂಚಾಯತಿಗಳನ್ನು ಸಹ ಸೆಲೆಕ್ಟ್ ಮಾಡಿಕೊಂಡು ಎಲ್ಲ ಜನರಿಗೂ 24x7 ರೀತಿಯಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಮಾಡೋದ್ರಲ್ಲಿ ಮುಂದೆ ನಾವು ಬರೋ ದಿನಗಳಲ್ಲಿ ಯಶಸ್ವಿ ಆಗ್ತೀವಿ ಅಂತ ಹೇಳಿ ಹೇಳ್ತೀನಿ.
ಸರ್, ಈಗ ಜಲ್ ಜೀವನ್ ಮಿಷನ್ ಯೋಜನೆ ಅಡಿಯಲ್ಲಿ ಪ್ರತಿ ಮನೆ ಮನೆಗೆ ನೀರು ಸಂಪರ್ಕ ಇದ್ ಮಾಡ್ಬೇಕು ಅಂತ ಅನ್ನೋದೇನಿದೆಯಲ್ಲ, ಅದರಲ್ಲಿ ಒಂದು ಮನೆಗೆ ನೀರ್ ಪೂರೈಕೆಗೋಸ್ಕರ ಎಷ್ಟು ಖರ್ಚು ಇದಾಗುತ್ತೆ ಆ ಒಂದು ಅನುಷ್ಠಾನ ಮಾಡ್ಬೇಕಾದ್ರೆ, ಆ ಒಂದು ನಳ ಅನುಷ್ಠಾನ ಮಾಡ್ಬೇಕಾದ್ರೆ?
ಅದು ನನಗೆ ಅಷ್ಟೊಂದು ಸರಿಯಾದ ಮಾಹಿತಿ ಇರೋದಿಲ್ಲ. ಯಾಕಂದ್ರೆ
ಹೊರಗುತ್ತಿಗೆ ಇದರಿಂದ.
ಹೊರಗುತ್ತಿಗೆ ಅದರಿಂದ ಬರೋದ್ರಿಂದ, RWS ಇಲಾಖೆಗೆ ಸಂಬಂಧಪಟ್ಟಿರೋದ್ರಿಂದ ಅದು ಎಷ್ಟು ಖರ್ಚಾಗತ್ತೆ ಅಂತ ನಮಗೆ ಗೊತ್ತಿರೋದಿಲ್ಲ.
ಸರಿ ಇದೆ ಸರ್. ಓಕೆ, ಈಗ ಪಂಚಾಯಿತಿ ಅಂದ ತಕ್ಷಣ ಇವತ್ತು ಹಲವಾರು ಬೇಡಿಕೆಗಳನ್ನ ಇಟ್ಟಿರ್ತಾರ. ಇವತ್ತು ಮನೆ ಬೇಡಿಕೆ ಆಗಿರ್ಬೋದು, ಇತ್ಯಾದಿ ವರ್ಗದ ಯಾವುದೇ ವಿಚಾರದಲ್ಲಾಗಿರ್ಬೋದು. ಸೊ ಬೇಡಿಕೆಗಳನ್ನ ಇಟ್ಟಾಗ ನಿಮ್ಮ ಪಂಚಾಯಿತಿ, ಸೊ I mean ನೀವಾಗಿರ್ಬೋದು, ನಿಮ್ಮ ಸದಸ್ಯರಾಗಿರ್ಬೋದು, ಸಿಬ್ಬಂದಿ ಆಗಿರ್ಬೋದು, ಯಾವ ರೀತಿ ಕರ್ತವ್ಯ ನಿಭಾಯಿಸ್ತಾರೆ, ಆ ಬೇಡಿಕೆಗಳಿಗೆ ಪೂರಕವಾಗಿ ಯಾವ ರೀತಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ?
ಈಗ ಯಾವ ರೀತಿ ಅಂದ್ರೆ ಪ್ರಧಾನಮಂತ್ರಿ ಆವಾಸ್ ಯೋಜನೆ PMAY ಏನಿದೆ, ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಈಗ ನಿವೇಶನ ರಹಿತರಿಗೆ ಅಥವಾ ನಿವೇಶನ ಇರುವವರಿಗೆ ಎಲ್ಲರಿಗೂ ಸಹ ಎಲ್ಲ ಒಂದು ಅಂಕಿ ಅನುಸಾರವಾಗಿ ನಾವು ಎಲ್ಲರೂ ಕೂಡಿಕೊಂಡು, ಎಲ್ಲ ಸಿಬ್ಬಂದಿ ವರ್ಗದವರು, ಸದಸ್ಯರು, ಅಧ್ಯಕ್ಷರು ಎಲ್ಲರೂ ಕೂಡಿಕೊಂಡು ಒಂದು ಸಭೆಯನ್ನ ಮಾಡಿಕೊಂಡು PMAY ಯೋಜನೆ ಅಡಿಯಲ್ಲಿ ನಾವು GPS ಮಾಡಿದ್ವಿ. ಅದೇ ಪ್ರಕಾರವಾಗಿ ಈಗ ಎಲ್ಲ ಮನೆಗಳನ್ನು ನಾವು ಸೆಲೆಕ್ಟ್ ಮಾಡಿಕೊಂಡಿದ್ದೀವಿ. ಮುಂದೆ ಅದು PMAY ನಲ್ಲಿ ಎಲ್ಲ ಮನೆಗಳು ಸೆಲೆಕ್ಟ್ ಆದ ನಂತರ ಎಲ್ಲರೂ ನಿವೇಶನ ರಹಿತರಾಗ್ತಾರೆ, ಎಲ್ಲರೂ ಮನೆ ಕಟ್ಕೊಳ್ಳುವ ವ್ಯವಸ್ಥೆ ಬರುತ್ತೆ. ಆಮೇಲೆ ಯಾರಿಗೆ ಜಾಗ ಇಲ್ವೋ ಅವ್ರಿಗೆ ಜಾಗವನ್ನು ಕೊಡುವ ಸರ್ಕಾರ ವ್ಯವಸ್ಥೆ ಮಾಡುತ್ತೆ ಅಂತೇಳಿ ನಾನು ಹೇಳ್ತೀನಿ.
ಸರ್, ಪಂಚಾಯತಿ ವತಿಯಿಂದ ಇವತ್ತು ತಾವೆಲ್ಲ ಸಾಕಷ್ಟು ಕೆಲಸಗಳನ್ನ ಮಾಡಿದ್ರಿ. ಅದರಲ್ಲಿ ಇವತ್ತು ಜನರಿಗೆ ಸಾಕಷ್ಟು ಸಮಸ್ಯೆಗಳಂತೂ ಕೂಡ ಇದ್ದೇ ಇರುತ್ತೆ.
ಇದೆ.
ಆ ಸಮಸ್ಯೆಗಳಂದ್ರೆ ಏನು, ಏನ್ ಮಾಡಕ್ ಹೊರಟಿದೆ ಪಂಚಾಯತಿ ಅನ್ನೋದ್ರ ಬಗ್ಗೆ ತಾವೇನ್ ಮನವರಿಕೆ ಮಾಡ್ತೀರಿ?
ಸಮಸ್ಯೆಗಳಂದ್ರೆ ಈಗ ಇಲ್ಲಿ ಊರಲ್ಲಿ ಯಾವುದೇ ರೀತಿ ಸಮಸ್ಯೆಗಳಿಲ್ಲ. ಈಗ ರೈತರು ಜಾಸ್ತಿ ಇದ್ದಾರೆ ಈ ಊರಲ್ಲಿ.
ಹ್ಮ್ ಹ್ಮ್
ಅದಕ್ಕೋಸ್ಕರ ಈಗ ಕಬ್ಬಿನ ಸೀಸನ್ ಏನ್ ಚಾಲು ಆಗುತ್ತಲ್ಲ, ಅದರಲ್ಲಿ ಮಣ್ಣಿನ ರಸ್ತೆಗಳಿರ್ತವೆ.
ಹ್ಮ್ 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 ಹ್ಮ್
ಮಣ್ಣಿನ ರಸ್ತೆಗಳಿರೋದ್ರಿಂದ ಈ ಕಬ್ಬಿನ ಟ್ರ್ಯಾಕ್ಟರ್ ಹಾದು ಹೋಗೋದ್ರಿಂದ ಅಲ್ಲಿ ಎಲ್ಲ ಅದೆಲ್ಲ ಕಿತ್ಕೊಂಡು ಹೋಗಿ ರೋಡು ಮತ್ತೆ ಹಾಳಾಗುತ್ತೆ. ಆದ್ರೆ ಒಮ್ಮೆ ಮಾಡಿರ್ತಕ್ಕಂಥ ರೋಡು ಮತ್ತೆ ನರೇಗಾ ಯೋಜನೆ ಅಡಿಯಲ್ಲಿ ಮಾಡ್ಲಿಕ್ಕೆ ಬರೋದಿಲ್ಲ.
ಹ್ಮ್ ಹ್ಮ್
ಅದಕ್ಕೋಸ್ಕರ ನಮಗೆ ತುಂಬಾ ಸಮಸ್ಯೆ ಆಗ್ತಾ ಇದೆ. ಅದೊಂದು ಅನುದಾನ ನಮಗೆ, ಯಾಕಂದ್ರೆ ಈಗ ಒಂದ್ ವರ್ಷದಲ್ಲಿ ನಾವು ಮಾಡಿರ್ತೀವಿ, ಅದೇ ಮುಂದಿನ ವರ್ಷದಲ್ಲಿ ಮತ್ತೆ ಕಬ್ಬಿನ ಟ್ರ್ಯಾಕ್ಟರ್ಗಳು ಎಲ್ಲ ಓಡಾಡಿ ಮತ್ತೆ ಅದೇ ಹಂತಕ್ಕೆ ಬರುತ್ತೆ. ಅದಕ್ಕೋಸ್ಕರ ನಾವು ಜಾಸ್ತಿ ಟೆಂಡರ್ ಆಗೋ ಇದು ಯಾವುದಾದ್ರೂ ಬೇರೆ ಅನುದಾನದಲ್ಲಿ, ZP ಅನುದಾನದಲ್ಲಿ ಆಗಿರ್ಬೋದು, ಮೆಟ್ಲಿಂಗ್ ಮಾಡಿಕೊಂಡು ಅಥವಾ ಡಾಂಬರೀಕರಣ ಆದ್ರೆ ನಮಗೆ ಯಾವುದೇ ರೀತಿಯ ತೊಂದರೆ ಇರೋದಿಲ್ಲ ಅಂತ ಹೇಳಿ ಹೇಳ್ತೇನೆ.
ಸರ್, ಪಂಚಾಯಿತಿ ಇವತ್ತು ಅಭಿವೃದ್ಧಿ ಆಗ್ತಾ ಇದೆ ಅಂತಂದ್ರೆ ಅಭಿವೃದ್ಧಿ ಅಧಿಕಾರಿಗಳ ಪಾತ್ರ ಬಹುಮುಖ್ಯವಾಗಿ. ಆದ್ರೂ ಕೂಡ ತಾವು ಹಿಂದಿನ ಒಂದು ಪಂಚಾಯಿತಿಯಲ್ಲಿ ಕೂಡ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದ್ರಿ ಅನ್ನೋದನ್ನ ಕೇಳ್ಪಟ್ಟೆ. ಸೊ ಒಬ್ಬ PDO ಅವರು ಯಾರೇ ಆಗಿರ್ಲಿ, ಯಾವ ರೀತಿ ಕರ್ತವ್ಯಗಳು ನಿಭಾಯಿಸಿದಾಗ ಪಂಚಾಯತಿ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ? ಏನ್ ಹೇಳ್ತೀರಿ ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ಒಂದು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅಂದ್ರೆ ಅದು ಗ್ರಾಮ ಪಂಚಾಯತಿ ಅಂದ್ರೆ ಅದು ನನ್ನ ಮನೆ, ಅದು ನನ್ನ ಕುಟುಂಬ, ಅದು ನನ್ನ ಹಳ್ಳಿ ಅಂದರೆ ಅದು ಒಂದು ನನ್ನ ಕುಟುಂಬ. ಎಲ್ಲರೂ ಇರ್ತಕ್ಕಂಥವ್ರು, ಆ ಗ್ರಾಮದಲ್ಲಿ ವಾಸಿಸ್ತಕ್ಕಂಥವ್ರು ನನ್ನ ಕುಟುಂಬದವರು ಅಂತ ಹೇಳಿ ತಿಳ್ಕೊಂಡು ನಾವು ಕಾರ್ಯನಿರ್ವಹಿಸಿದ್ರೆ ಅಲ್ಲೊಂದು ಪ್ರಗತಿ ಉಂಟಾಗುತ್ತೆ. ನನ್ನ ಮನೆ ಅಲ್ಲ ಅಂತ ಹೇಳಿ ನಾವು ತಿಳ್ಕೊಂಡ್ರೆ ಅದು ಪ್ರಗತಿ ಆಗೋದಿಲ್ಲ. ನನ್ನ ಮನೆ, ನನ್ನ ಕುಟುಂಬ, ನನ್ನ ಕುಟುಂಬ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಮಾತ್ರ ಆ ಗ್ರಾಮ ಚೆನ್ನಾಗಿರತ್ತೆ ಅಂತ ಹೇಳಿ ನಾನು ಹೇಳ್ತೇನೆ.
ತುಂಬಾ ಧನ್ಯವಾದಗಳು. ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಂಡ್ರಿ. ಮುಂದಿನ ಪ್ರಯತ್ನಗಳಂತಂದ್ರೆ ಏನು ಮಾದರಿ ಪಂಚಾಯಿತಿಗಳಿಗೆ ನಮ್ಮ ಪಂಚಾಯಿತಿ ಮಾಡ್ತಕ್ಕಂಥ ಪ್ರಯತ್ನಗಳಲ್ಲಿ ಏನ್ ವಿಶೇಷ ಟಾರ್ಗೆಟ್ ನ ತಾವು ತಗೊಂಡಿದ್ರಿ ಅಂತ?
ವಿಶೇಷ ಟಾರ್ಗೆಟ್ ಅಂದ್ರೆ ಈಗ ನಾನು ಒಂದು ತಾಲೂಕಿನಲ್ಲಿ ಒಂದು 5 ಪಂಚಾಯತಿ ಸೆಲೆಕ್ಟ್ ಮಾಡಿದೆ. ಅದರಲ್ಲಿ ನಂದು ಒಂದು ಕೂಡ ಎನರ್ಜಿ ಪಾಯಿಂಟ್. ಎನರ್ಜಿ ಪಾಯಿಂಟ್ ಅಂದ್ರೆ ಈಗ ಸೋಲಾರ್ ಅಳವಡಿಸುವುದು. ಸೋಲಾರ್ ಮುಖಾಂತರ ಇಡೀ ಗ್ರಾಮಕ್ಕೆ ನಾನು ವಿದ್ಯುದೀಕರಣ ಕೊಡಬೇಕೆಂದು ನಾನು ಅನ್ಕೊಂಡಿದ್ದೆ. ಅದೇ ರೀತಿಯಾಗಿ ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಅವರೂ ಸಹಿತ ಇದಕ್ಕೆ ಸ್ಪಂದನೆ ಕೊಟ್ಟು ಅವರೂ ಸಹಿತ ಎನರ್ಜಿ ಪಾಯಿಂಟ್ ಮಾಡೋಣ ಅಂತ ಹೇಳಿ ಒಂದು ಮೀಟಿಂಗ್ ಅನ್ನು ಮಾಡಿಕೊಂಡು ಒಂದು 20 ಎಕರೆ ನಾ ಈಗ ಉತ್ತಾರನ್ನ ನಾನು ಗೌರ್ಮೆಂಟ್ ಲ್ಯಾಂಡ್ ಇರೋ ಉತ್ತಾರನ್ನ ನಾನು ತಾಲೂಕ್ ಪಂಚಾಯತಿಗೆ ಕಳಿಸ್ಕೊಟ್ಟಿದ್ದೇನೆ. ಆದಷ್ಟು ಬೇಗ ಆ ಪ್ಲಾನ್ ಸಕ್ಸಸ್ ಆದ್ರೆ ನಮ್ಮೂರಿಗೆ ಸೋಲಾರ್ ಮುಖಾಂತರ ವಿದ್ಯುದೀಕರಣ ನಾವು ಕೊಡಬಹುದು. ಈ ಸೋಲಾರ್ ಮುಖಾಂತರ ನಾವು ವಿದ್ಯುದೀಕರಣವನ್ನ ಒದಗಿಸಬಹುದು ಜನರಿಗೆ. ಅದು ತುಂಬಾ ಉಪಯುಕ್ತವಾಗುತ್ತೆ. ಯಾವುದೇ ರೀತಿ ನಾವು ವಿದ್ಯುದೀಕರಣ ಬಿಲ್ಲನ್ನು ತುಂಬುವ ಅವಶ್ಯಕತೆ ಇರೋದಿಲ್ಲ. ಅದು ನಮಗೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಆ ಅನುದಾನ ಉಳಿದ್ರೆ ಮತ್ತೊಂದು ಯಾವುದೋ ಪ್ರಗತಿ ಕಾರ್ಯಕ್ಕೆ ಉಪಯೋಗ ಆಗುತ್ತೆ. ಹಾಗೆ ಇನ್ನೊಂದು ವಿಚಾರ ಬಂದ್ರೆ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಈಗ ಮುಧೋಳ ತಾಲೂಕಿನ ಹೋಬಳಿ, ಮುಧೋಳ ಹೋಬಳಿಗೆ ಒಂದು ಕ್ರೀಡಾಂಗಣ ಬಂದಿತ್ತು. ಅದನ್ನ ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಹೇಳಿಕೊಂಡು ನಮ್ಮ ಮುಗಳಖೋಡ ಗ್ರಾಮ ಪಂಚಾಯತಿಗೆ ಆ ಒಂದು 5 ಎಕರೆ ಕ್ರೀಡಾಂಗಣ ನಮ್ಮಲ್ಲೇ ಇರಲಿ ಅಂತೇಳಿ ಅದನ್ನೂ ಸಹಿತ 5 ಎಕರೆದು ನಾನು ಉತ್ತಾರನ್ನ, ಪಹಣಿ ಉತ್ತಾರನ್ನ ನಾನು ತಾಲೂಕ್ ಪಂಚಾಯತಿ ಕಾರ್ಯಾಲಯಕ್ಕೆ ಸಲ್ಲಿಸಿದ್ದೇನೆ. ಅದು ಸಹಿತ ಬೇಗ ಆದರೆ ಎಲ್ಲ ನಮ್ಮ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರಿಗೂ ಸಹ ಹಾಗೂ ಎಲ್ಲ ಇಲ್ಲಿ ಇರ್ತಕ್ಕಂತಹ ಗ್ರಾಮಸ್ಥರಿಗೂ ಸಹ ಅನುಕೂಲ ಆಗುತ್ತೆ. ಎಲ್ಲ ವಿದ್ಯಾರ್ಥಿಗಳು ಅಲ್ಲಿ ಬಂದು ಜಿಲ್ಲಾ ಮಟ್ಟದ ಕ್ರೀಡಾಂಗಣ ಆಗಿರ್ಬೋದು, ಎಲ್ಲವೂ ಆಗಿರ್ಬೋದು, ನಮ್ಮ ಮುಗಳಖೋಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಡೆಯುತ್ತೆ ಅಂತ ಹೇಳಿ ನಾನು ಹೇಳ್ತೇನೆ.
ಇದೆ ಸರ್, ತುಂಬಾ ಧನ್ಯವಾದಗಳು. ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಂಡ್ರೆ. ಕೊನೆಯದಾಗಿ ನಮ್ಮೆಲ್ಲ ವೀಕ್ಷಕರಿಗೆ ನಿಮ್ಮ ಕಿವಿ ಮಾತು, ಸಂದೇಶ ಅಂತಂದ್ರೆ ಏನ್ ಕೊಡಕ್ ಇಷ್ಟಪಡ್ತೀರಾ?
ಕಿವಿ ಮಾತು ಅಂದ್ರೆ ಎಲ್ಲರೂ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅಂದ್ರೆ ಎಲ್ಲ ಗ್ರಾಮ ಪಂಚಾಯತಿಯನ್ನ ತಮ್ಮ ಮನೆ ಅಂತ ತಿಳ್ಕೊಂಡು, ತಮ್ಮ ಕುಟುಂಬ ಅಂತ ತಿಳ್ಕೊಂಡು, ಎಲ್ಲರ ಜೊತೆ ಸಹನೆಯಿಂದ, ಬಂದಿರತಕ್ಕಂತಹ ಜನರಿಗೆ ಸಹನೆಯಿಂದ ವರ್ತಿಸುತ್ತಾ ಅವರಿಗೆ ಏನು ಸಮಸ್ಯೆಗಳಿವೆ ಅವಕ್ಕೆ ಪರಿಹಾರಗಳನ್ನ ಕೊಡುತ್ತಾ ಹೋದರೆ ನಾವು ಇಲ್ಲಿ ಕೆಲಸ ಮಾಡಿದ್ದಕ್ಕೆ ನಮಗೆ ಸಾರ್ಥಕವಾಗುತ್ತೆ ಅಂತ ಹೇಳಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಸರ್, ತುಂಬಾ ಧನ್ಯವಾದ. ಮತ್ತೆ ಭೇಟಿ ಆಗೋಣ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ.